ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಧೀಮಹಿ.
ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗಣ್ಣವರ್. ಹೇ ಸೀತಾರಾಮ್ ವಾಹಿನಿಯ valmiki ramayana ಅಂದು ಇಂದು ಚಿಂತನ ಕಾರ್ಯಕ್ರಮದ 294ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾನು ತಮಗೆ ಶೂರ್ಪನಖ ರಾಮ ಲಕ್ಷ್ಮಣರಿಂದ ಏಟು ತಿಂದು ಅಳತಾ ತನ್ನ ಅಣ್ಣನಾದ ಕರ್ಣ ಮುಂದೆ ಅದು ತನಗಾದಂತಹ ದುಸ್ಥಿತಿಯ ರಾಮ ಲಕ್ಷ್ಮಣರೇ ಕಾರಣ ಸೀತೆ ಮೂರು ಜನ ಹೇಳಿಕೊಂಡು ಅವರ ವಿರುದ್ಧ ಅವರನ್ನು ಹತ್ಯೆ ಮಾಡಲಿಕ್ಕೆ, ಸೇಡ ತೀರಿಸ್ಕೊಳ್ಳಿಕ್ಕೆ ಅಣ್ಣನಲ್ಲಿ ಕೇಳ್ಕೊಳ್ತಾಳೆ. ಒಂದು ಖರ ಕೂಡ ಒಂದು 14 ಜನ ರಾಕ್ಷಸರನ್ನು ರಾಮ ಲಕ್ಷ್ಮಣ ಮತ್ತು ಸೀತೆಯನ್ನು ಸಂಹಾರ ಮಾಡಲಿಕ್ಕೆ ಅದರ ಪೂರ್ವದಲ್ಲಿ ಅವರನ್ನು ಪ್ರಾಣಾಂತಕ ಗಾಯಗೊಳಿಸಿ ಅವಳ ಇಚ್ಛೆಯಂತೆ, ಅಂದರೆ ಶೂರ್ಪನಖಳ ಇಚ್ಛೆಯಂತೆ ಅವಳು ಅವರ ರಕ್ತವನ್ನು ಕುಡಿದ ನಂತರ ಹತ್ಯೆ ಮಾಡಲು 14 ಜನ ಶೂರರನ್ನು, ನರಭಕ್ಷಕ ಶೂರರನ್ನು ಖರ ಶೂರ್ಪನಖಳೊಂದಿಗೆ ಪಂಚವಟಿಗೆ ಕಳಿಸಿಕೊಡ್ತಾನೆ. ಮುಂದೆ ಆ ಪ್ರಕಾರ ಅವರು ಪಂಚವಟಿಗೆ ಪ್ರವೇಶ ಮಾಡ್ತಾರೆ. ಅಲ್ಲಿ ರಾಮ ಲಕ್ಷ್ಮಣ ಸೀತೆ, ರಾಮ ಅಲ್ಲಿ ಪಂಚವಟಿ ತಮ್ಮ ಗುಡಿಸಲಲ್ಲಿ ಇರ್ತಾರೆ. ಇವಳು 14 ಜನ ರಾಕ್ಷಸರೊಂದಿಗೆ ಬಂದದ್ದನ್ನು ರಾಮ ನೋಡ್ತಾನೆ. ಶೂರ್ಪನಖಳ ಜೊತೆ ಬರುವ ರಾಕ್ಷಸರನ್ನು ಕಂಡ ರಾಮ ಲಕ್ಷ್ಮಣನಿಗೆ ನುಡಿದ. ಇವರು 14 ಮಂದಿನ ತೊಗೊಂಡು ಬರಾಕತ್ತ ಹೇಳಕ್ಕೆ ಗೊತ್ತಾಯ್ತು ಅವನಿಗೆ, ಇವರು ಸೇಡು ಭಾವನೆಯಿಂದ ಬಂದರ, ಇವರು ಯುದ್ಧಕ್ಕಾಗಿನೇ ಬಂದಾರ. ಅದನ್ನು ವಿಷಯ ಮನವರಿಕೆ ಮಾಡಿಕೊಂಡು ಲಕ್ಷ್ಮಣನಿಗೆ ಹೇಳ್ತಾನೆ, ಓ ಲಕ್ಷ್ಮಣ, ಸೀತೆ ಹತ್ತಿರವಿರು, ನೀನು ಸೀತೆಯ ರಕ್ಷಣೆಯಲ್ಲಿರು, ಸೀತೆ ಸುತ್ತಮುತ್ತಿರು ನೀನು. ನಾನೇನು ಮಾಡ್ತೇನೆ ಅಂದರೆ ಈ 14 ಜನರೊಂದಿಗೆ ಯುದ್ಧ ಮಾಡ್ತೇನೆ. ಯಾಕಂದರೆ ಇಬ್ಬರು ಯುದ್ಧದಾಗ ತೊಡಗಿದಂದ್ರೆ ಸೀತೆ ಯಾರ ರಕ್ಷಣೆ ಇರೋದಿಲ್ಲ. ಆ ಬಳಿಕ ರಾಕ್ಷಸರ ಆಕೆಯನ್ನು ಹೊತ್ಕೊಂಡು ಹೋಗುವಂಥ ಅಥವಾ ಕೊಲ್ಲುವಂಥ, ವಧೆ ಮಾಡುವಂಥ ಅಥವಾ ಸ್ವತಃ ಶೂರ್ಪನಖಳನ ಆಕೆ ಮೇಲೆ ಹಲ್ಲೆ ಮಾಡುವಂಥ ಸಾಧ್ಯತೆಗಳಿರ್ತಾವೆ. ಅದಕ್ಕೆ ರಾಮ ಲಕ್ಷ್ಮಣನಿಗೆ ಹೇಳ್ತಾನೆ, ನೀ ಸೀತೆ ಹತ್ತಿರ ಆಕೆ ರಕ್ಷಣೆಗಾಗಿ ನಿಂತುಬಿಡು, ನಾನು ಇವ್ರ ಜೊತೆಗೆ ಯುದ್ಧ ಮಾಡ್ತೇನೆ ಅಂತ ಹೇಳ್ತಾನೆ.
ಸಂಹರಿಸುವೆ ನಾ ಈ ರಾಕ್ಷಸರನ್ನು ಅಂತ ರಾಮ ಹೇಳ್ತಾನೆ. ರಾಮನ ನುಡಿ ಕೇಳಿ ಲಕ್ಷ್ಮಣ ನುಡಿದ, ಹಾಗಾಗಲಿ ಅನ್ನ ಹೇಳಿದ ತಕ್ಷಣ ಅಂತನ ಆಯಿತು ಅನ್ನ, ನಾನು ಸೀತೆಯ ರಕ್ಷಣೆಯಲ್ಲಿ ಅಂತೇನೆ, ನೀ ಅವ್ರ ಜೊತೆಗೆ ಯುದ್ಧ ಮಾಡು ಅಂತ ಹೇಳಿ ತನ್ನ ಸಮ್ಮತಿಯನ್ನು ಹೇಳ್ತಾನೆ. ಬಿಲ್ಲಿಗೆ ಹೆದೆ ಏರಿಸಿ ಗುರಿಯತ್ತ ಬಾಣ ಹೂಡಿ ರಾಮ ನುಡಿದ ರಾಕ್ಷಸರಿಗೆ. ತನ್ನ ಬಾಣಕ್ಕೆ ಹೆದೆ ಏರಿಸ್ತಾನೆ, ಆ ಬಿಲ್ಲಿಗೆ ಹೆದೆ ಏರಿಸ್ತಾನೆ, ಬಾಣವನ್ನು ಹೂಡ್ತಾನೆ. ಗುರಿಯಾಗಿ 14 ಜನ ರಾಕ್ಷಸರಿಗೆ ಗುರಿಯಾಗಿ ನೋಡಿ, ರಾಮ ಮೊದಲು ಯುದ್ಧ ಮಾಡಲಿಕ್ಕೆ ಹೋಗೋದಿಲ್ಲ ಅವ್ರ ಮೇಲೆ. ಭಾಳಷ್ಟು ಜನ ramayana ದ ಬಗ್ಗೆ ಮಾತಾಡೋ ಕಾಲಕ್ಕೆ ಭಾಳ ಹಗುರಾಗಿ ಮಾತಾಡ್ತಾರೆ. ನಾನು ಕಡೆ ಕೇಳ್ತಿದ್ದೆ, ಇಲ್ಲ ರಾಮ ಅಂದ್ರೆ ಬರೀ ಹಿಂಸಕ, ಬರೀ ಯುದ್ಧ ಮಾಡೋಕನ ಹೊಂಟಿದ್ದವ, ಯುದ್ಧನ ಇತ್ತು ಅವನ ತಲೆಯಾಗ ಅಂತ ಹೇಳ್ತಿದ್ರು. ಇಲ್ಲಿ ನೋಡಿ, ರಾಮ ಮೊದಲು ಸಂಧಾನಕ್ಕೆ ಅವಕಾಶ ಕೊಡ್ತಾನೆ, ಯುದ್ಧ ಆಗದಂಗೆ ಅದನ್ನು ಅವಾಯ್ಡ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾನೆ. ಯಾವಾಗದು ಯುದ್ಧ ಮಾಡೋದು ಅನಿವಾರ್ಯ ಆಗ್ತದಲ್ಲ, ಆವಾಗ ರಾಮ ಯುದ್ಧ ಮಾಡ್ತಿರ್ತಾನೆ. ಈ ramayana ದ ಉದ್ದಕ್ಕೂ ಇದೇ ಪ್ರಸಂಗಗಳು ಅಥವಾ ಇಂತಹ ನಿರ್ಧಾರಗಳೇ ರಾಮನು ಅಲ್ಲಲ್ಲಿ ಪ್ರಸಂಗಗಳಲ್ಲಿ ಕಂಡು ಬರ್ತಿದೆ. ಅದರಂತೆ ಇಲ್ಲಿಯೂ ಕೂಡ ಏನು ಮಾಡ್ತಾನೆ, ತನ್ನ ಬಿಲ್ಲಿಗೆ ಹೆದೆ ಏರಿಸ್ತಾನೆ, ಬಾಣ ಹೂಡ್ತಾನೆ, ಅವರತ್ತ ಗುರಿ ಇಟ್ಟ ಅವ್ರಿಗೇನು ಹೇಳ್ತಾನಂದ್ರೆ ರಾಮ, ದಶರಥ ಪುತ್ರರು ನಾವು, ರಾಮ ಲಕ್ಷ್ಮಣ, ದಂಡಕಾರಣ್ಯಕ್ಕೆ ಬಂದೆವು ಸೀತೆಯೊಂದಿಗೆ. ಅವ ನಮ್ಮ ತಮ್ಮ ಲಕ್ಷ್ಮಣ, ನಾನು ರಾಮ, ನಾವಿಬ್ಬರು ಇಲ್ಲೇ ದಂಡಕಾರಣ್ಯಕ್ಕೆ ಬಂದ ಆ ಸೀತೆ ನನ್ನ ಹೆಂಡತಿ, ನಾವು ಮೂರು ಜನ ಇಲ್ಲಿ ದಂಡಕಾರಣ್ಯದಲ್ಲಿ ವಾಸಿಸಲಿಕ್ಕೆ ಬಂದೇವೆ. ಮುಂದುವರೆದು ಹೇಳ್ತಾನ, ಗಡ್ಡೆ ಹಣ್ಣು ತಿಂದು ಸನ್ಯಾಸಿ ಬದುಕು ನಡೆಸುತ್ತೇವು, ನಮ್ಮ ಮೇಲೆ ಸಿಟ್ಟೇಕೆ? ನಾವಿಲ್ಲಿ ಯಾರಿಗೂ ಉಪದ್ರವಿಯಾಗಿಲ್ಲ, ನಾವು ನಮ್ಮ ವನವಾಸಕ್ಕಾಗಿ ಇಲ್ಲಿ ಬಂದೇವೆ. ಇಲ್ಲಿ ಸಿಗುವಂಥ ಗಡ್ಡೆ ಹಣ್ಣು ಇದನ್ನು ತಿಂದುಕೊಂಡು ಉಪಜೀವನ ಮಾಡ್ತಾ ಇದ್ದೇವೆ. ಮತ್ತು ಮೂಲತಃ ನಾವು ಸನ್ಯಾಸಿಯನ್ನು ಸ್ವೀಕಾರ ಮಾಡಿದ್ದೇವೆ, ಈಗ ನಾವು ಸನ್ಯಾಸಿಗಳು. ಈಗ ಹೀಗಿರುವಾಗ ನಮ್ಮದು ಏನು ನಿಮ್ಮೊಂದಿಗೆ ವೈರತ್ವ ಇಲ್ಲ, ಆದರೆ ನೀವು ನಮ್ಮ್ಯಾಗ ಇಷ್ಟೊಂದು ಯಾಕೆ ಸಿಟ್ಟಾಗಿರಿ ಅಂಥೇಳಿ ರಾಮ ಆ 14 ಜನ ರಾಕ್ಷಸರನ್ನು ಪ್ರಶ್ನೆ ಮಾಡ್ತಾನೆ ಅಥವಾ ಕೇಳ್ತಾನೆ. ಅಲ್ಲಿಯೇ ನಿಲ್ಲಿ, ಜೀವಿಸಬೇಕೆಂದರೆ ಮರಳಿ ಹೊರಟು ಹೋಗಿ ಓ ರಾಕ್ಷಸರೇ. ಮುಂದೆ ಬರಕ್ಕೆ ಹೋಗಬೇಡ್ರಿ, ಅಲ್ಲೇ ನಿಂತ್ಕೊಳ್ರಿ. ನೀವೇನಾದರೂ ಬದುಕಿ ಉಳಿಬೇಕಂತ ಇಚ್ಛೆ ಇತ್ತಂದ್ರೆ ನೀವು ಎಲ್ಲಿಂದ ಬಂದರೆ ಅಲ್ಲಿಗೆ ಮರಳಿ ಹೋಗಿಬಿಡ್ರಿ ಅಂತ ಎಚ್ಚರಿಕೆಯನ್ನು ಕೂಡ ರಾಮ ಆ ರಾಕ್ಷಸರಿಗೆ ಕೊಡ್ತಾನೆ. ರಾಮನ ನುಡಿ ಕೇಳಿ ಕಂಗೆನಿನ ರಾಕ್ಷಸರು ನುಡಿದರು. ರಾಮ ಇಷ್ಟೇ ನಂದಲ್ಲ, ನೀವು ಯಾಕಪ್ಪ ನಮ್ಮ ಮ್ಯಾಗ ಯಾಕೆ ಸಿಟ್ಟಾಗಿದ್ರಿ ಮತ್ತು ಯುದ್ಧ ಮಾಡೋಕೆ ಹೋಗ್ಬೇಡ್ರಿ, ನಿಮ್ಮ ಜೀವ ರಕ್ಷಿಸ್ಕೊಂಡು ನಿಮ್ಮ ಬಂದಲ್ಲಿಂದ ನಿಮ್ಮ ಇದಕ್ಕೆ ಹೋಗಿಬಿಡ್ರಿ ಅಂತ ಏನಂತಾರಲ್ಲ, ಅವ್ರಿಗೆ ಈ ಮಾತು ಭಾಳ ಸಿಟ್ಟು ತರ್ತದೆ. ಆ ಸಿಟ್ಟಿನಲ್ಲಿ ಅವರು ನುಡಿತಾರ. ರಾಕ್ಷಸರು ನುಡಿದರು ರಾಮನಿಗೆ, ಕರ್ಣ ಸಿಟ್ಟಿಗೆ ಗುರಿಯಾದ ನೀವು ಹೊಡೆದಾಟದಲ್ಲಿ ಪ್ರಾಣ ಕಳೆದುಕೊಳ್ಳುವಿರಿ. ಈಗ ನಮ್ಮನ್ನು ಬಿಡು ಮಾರಣ 14 ಮಂದಿನ, ಇವು ಶೂರ್ಪನಖಾಳ ಅನ್ನ ಏನದಲ್ಲ, ಖರ ಮಹಾಪರಾಕ್ರಮಿ, ಅವನ ಕೋಪಕ್ಕೆ ಗುರಿಯಾಗಿದ್ರಿ ನೀವು. ಅದಕ್ಕೆ ಅವನ ಕೋಪಕ್ಕೆ ನೀವು ಗುರಿಯಾಗಿದ್ರಿ. ಇನ್ನು ನೀವು ಹೊಡೆದಾಟದಾಗ ನಮ್ಮ ಜೊತೆಗೆ ಅಲ್ಲ, ಒಟ್ಟು ಹೊಡೆದಾಟದಾಗ ನೀವೇನು ಮಾಡ್ತೀರಿ? ಪ್ರಾಣ ಕಳೆದುಕೊಳ್ತೀರಿ. ನಮ್ಮ ವಿರುದ್ಧ ಯುದ್ಧ ಮಾಡುವ ಸಾಮರ್ಥ್ಯವಿದೆಯೇ ನಿಮ್ಮಲ್ಲಿ ಅಂತ ಕೇಳ್ತಾನೆ. ನಾವು 14 ಜನ ರಾಕ್ಷಸರು ಬಂದು ಅಥವಾ ರಾಕ್ಷಸರ ಜೊತೆಗೆ ಕರನ ಜೊತೆಗೆ ಯುದ್ಧ ಮಾಡುವಂಥ ಸಾಮರ್ಥ್ಯ ನಿಮ್ಮಲ್ಲಿ ಇದೆಯೇ ಅಂತೇಳಿ 14 ಜನ ರಾಕ್ಷಸರು ರಾಮನನ್ನು ಪ್ರಶ್ನೆ ಮಾಡ್ತಾರೆ. ನಿಮಗೆ ರಕ್ಷಣೆ ಸಿಗದು. ಖಡ್ಗ ಬಲ್ಲೆ ಬೀಸಿದಾಗ ನಾವು ನಿಮ್ಮ ಧನುಷ್ಯ ಅಲ್ಲಿಯೇ ಮುರಿದು ಹೋಗುವುದು. ಇನ್ನು ನಿಮಗಿಲ್ಲಿ ಯಾರೂ ರಕ್ಷಣೆ ಕೊಡೋರಿಲ್ಲ. ನಾವು ಇಲ್ಲಿಂದನ ಬಲ್ಲೆ ಮತ್ತು ಖಡ್ಗವನ್ನು ಬೀಸಿದು ಅಂದ್ರೆ ನಿನ್ನ ಕೈಯಲ್ಲಿ ಏನು ಒಂದು ಬಿಲ್ಲು ಬಾಣ ಹಿಡ್ಕೊಂಡು ನಿಂತಿಯಲ್ಲ, ಆ ಬಿಲ್ಲು ಅಲ್ಲೇ ಮುರಿದು ಬೀಳ್ತದೆ. ಆ ಬಿಲ್ಲು ಬಾಣ ಕೂಡ ನಮ್ಮಿಂದ ನಿನಗೆ ರಕ್ಷಣೆ ನೀಡೋಕೆ ಸಾಧ್ಯ ಇಲ್ಲ ಅಂತ ಎಚ್ಚರಿಕೆಯನ್ನು ಹೇಳ್ತಿದೆ. ನುಡಿಯುತ್ತಾ 14 ರಾಕ್ಷಸರು ರಾಮನ ಮೇಲೆ ಇಷ್ಟ ಅಂದ್ಕೊಂಡನ ಬಲ್ಲೆ ಮತ್ತು ಖಡ್ಗಗಳನ್ನು ತಗೊಂಡು ರಾಮನ ಮೇಲೆ ಎರಗ್ತಾರೆ. ತಕ್ಷಣ ಅವುಗಳತ್ತ ಬಾಣದ ಮಳೆ ಸುರಿಸಿದ ರಾಮ ಅವು ಏನು ಕೈಯಾಗ ಖಡ್ಗ ಮತ್ತು ಬಲ್ಲೆ ಹಿಡ್ಕೊಂಡು ರಾಮನ ಮ್ಯಾಗಿನ ರೇಗಿ ಬಂದ್ರಲ್ಲ, ಹಲ್ಲೆ ಮಾಡಿದರು. ಆ ಹಲ್ಲೆ ಮಾಡುವ ಸಮಯದಲ್ಲಿನೇ ರಾಮ ಏನು ಮಾಡ್ತಾನೆ, ಎಚ್ಚೆತ್ತು ಅವರತ್ತ ಬಾಣದ ಮಳೆಯನ್ನು ಸುರಿಸ್ತಾನೆ. ಮೊದಲ ಬಾಣ ಹೊಡಿರ್ತಾನೆ, ಗುರಿ ಇಟ್ಕೊಂಡು ಬಾಣದ ಮಳೆ ಸುರಿಸ್ತಾನೆ. ಬಾಣಗಳ ಏಟು ತಿಂದ ರಾಕ್ಷಸರು ಬುಡಕಿತ್ತ ಮರಗಳಂತೆ ಬಿದ್ದರು. ರಾಮೇನು ಬಾಣ ಬಿಟ್ಟ, ಬಾಣ ಅಂದರೆ ಏಕಕಾಲಕ್ಕನ ಇವು 14 ಮಂದಿನ ಹೊಡೆಯುವಾಗ ಬಾಣ ಬಿಡ್ತಾನ. ಆ ಬಾಣದ ಏಟಿಗೆ ಅವರು ನೆಲಕ್ಕೆ ಬೀಳ್ತಾರೆ. ಇಲ್ಲಿ ಮತ್ತು ಉಪಮಾ ಅಲಂಕಾರವನ್ನು ವಾಲ್ಮೀಕಿಯವರು ಹೇಳ್ತಾರೆ. ಹೇಗೆ ಬಿದ್ದರಪ್ಪ ಅಂದ್ರೆ, ದೊಡ್ಡ ಮರ ಭೂಮಿಗೆ ಹೆಂಗೆ ಕತ್ತರಿಸಿ ಬೀಳ್ತದ ಆ ರೀತಿಯಾಗಿ ಅವರು ನೆಲಕ್ಕೆ ಅಪ್ಪಳಿಸಿದರು. ರಾಕ್ಷಸರ ಎದೆಗಳಿಂದ ರಕ್ತದ ಕೋಡಿ ಹರಿಯಿತು. ಕೆಳಗೇನು ಬಿದ್ದರು, ಬಾಣಗಳೇನು ಹೋಗಿ ಅವರ ಎದೆಯನ್ನು ಸೀಳಿದವು. ತಕ್ಷಣ ಆ ಎದೆಯಿಂದ, ಬಾಣ ಹೊಕ್ಕ ಎದೆಯಿಂದ ರಕ್ತದ ಕೋಡಿ ಹರಿಲಿಕ್ಕೆ ಶುರುವಾಯಿತು. ಎದೆ ಸೀಳಿದ ಬಾಣಗಳ ಏಟಿಗೆ 14 ರಾಕ್ಷಸರು ಸತ್ತರು. ಇತ್ಯಂತ ಎದೆಯಿಂದ ರಕ್ತನ ಹರಿತಿತ್ತು. ಆ ಬಾಣದ ಏಟಿಗೆ ಒಂದೇ ಏಟನ ಎರಡನೇದ ಉಪಯೋಗ ಮಾಡಲಿಲ್ಲ. 14 ಮಂದಿನ ಒಂದೇ ಏಟಿಗೆನ ಏನು ಹೊಡಿತಾನಲ್ಲ, ಆ ಒಂದೇ ಏಟಿಗೆನ 14 ಮಂದಿ ನೆಲದ ಮ್ಯಾಗ ಬಿದ್ದ ತಮ್ಮ ಜೀವವನ್ನು ಬಿಡ್ತಾರೆ. ಭಯಂಕರ ದೃಶ್ಯ ಕಂಡ ಶೂರ್ಪನಖ ಸಿಟ್ಟಿನಿಂದ ಖರನತ್ತ ತ್ರಿಕಂಟಕಕ್ಕೆ ಓಡಿ ಬಂದಳು.
ಇವರ ರಾಜಧಾನಿ ಎಲ್ಲಿತ್ತಂದ್ರೆ ಜನಪದದ ರಾಜಧಾನಿ, ಜನಸ್ಥಾನದ ರಾಜಧಾನಿ ಯಾವುದಿತ್ತಂದ್ರೆ ತ್ರಿಕಂಟಕ. ಈ ತ್ರಿಕಂಟಕಕ್ಕೆ ಓಡಿ ಬರ್ತಾಳೆ. ಅಣ್ಣ ಎಲ್ಲಿರ್ತಾನೆ ಅಲ್ಲಿ ಓಡಿ ಬರ್ತಾಳೆ ಕರ್ಣ ಹತ್ರ. ನೆಲಕ್ಕೆ ಬಿದ್ದಳು ಅಣ್ಣ ಕರ್ಣ ಮುಂದೆ. ಸಿಂಹಾಸನದಾಗ ಕೂತಿರ್ತಾನೆ, ಓಡಿ ಬಂದಕ್ಕೆ ನೆಲದ ಮ್ಯಾಗ ಬೀಳ್ತಾಳೆ ಅಣ್ಣನ ಮುಂದೆ. ರಾಕ್ಷಸ ಹತರಾದ ಸಂಗತಿ ಹೇಳುತ್ತಾ ಅತ್ತಳು. ಅಲ್ಲಿ ಏನು 14 ಮಂದಿ ಇದು ಆತಲಾಗತಿ, ರಾಮ ಯಾವ ರೀತಿ ಯುದ್ಧ ಮಾಡಿ ಒಂದೇ ಏಟಿಗೆ 4 ಮಂದಿ 14 ಮಂದಿನ ಸಾಯಿಸಿದಳ, ಆ ಒಂದು ಸಂದರ್ಭವನ್ನು ನೋಟವನ್ನು ಶೂರ್ಪನಖ ಅಣ್ಣ ಖರನ ಮುಂದೆ ಹೇಳುತ್ತಾ ಅತ್ತಳು. ಓಡಿ ಬಂದ ನೆಲಕ್ಕೆ ಬಿದ್ದು ತನ್ನ ಮುಂದೆ ಶೂರ್ಪನಖ ಅಳುವುದನ್ನು ಕಂಡ ಖರ ಸಿಟ್ಟಿನಿಂದ ನುಡಿದ. ಕೇನ್ ತಂಗಿ ಓಡಿ ಬಂದಕ್ಕೆ ಮುಂದೆ ಬಿದ್ದು ಅದು ಅವರ 14 ಜನರ ಹತ್ಯೆ ಒಂದು ದೃಶ್ಯವನ್ನು ಹೇಳ್ತಾ ಏನು ಅಳಾಕತ್ತಿಳು, ಅದನ್ನು ಕಂಡು ಖರನಲ್ಲಿ, ರಾಜ ಖರನಲ್ಲಿ ಮತ್ತಷ್ಟು ಸಿಟ್ಟ ಉಕ್ಕೇರ್ತದ. ಆ ಸಿಟ್ಟಿನಲ್ಲಿ ನುಡಿತನ, ನಿನ್ನ ಬಯಕೆ ತೀರಿಸಲು ನರಭಕ್ಷಕ ರಾಕ್ಷಸರನ್ನು ಕಳಿಸಿದ್ದೆ, ಮತ್ತೆ ಕೇಳುತ್ತಿರುವೆ. ಅವರೇನದಲ್ಲ 14 ಮಂದಿ ನರಭಕ್ಷಕರವರು, ಮಹಾಪರಾಕ್ರಮಿಗಳು ಅಂತ ಅವ್ರನ್ನ ಕೊಲ್ಲುವ ಸಲುವಾಗಿ, ರಾಮಲಕ್ಷ್ಮಣ ಸೀತೆಯನ್ನು ಕೊಲ್ಲುವ ಸಲುವಾಗಿ ನಿನ್ನೊಂದಿಗೆ ಕಳಿಸಿದ್ದೆ, ಯಾಕಳಾಗತಿ ಅಂದರೆ ಅವಂಗೇನು ಇನ್ನೂ ಇರ್ತದಂದ್ರೆ ಅವರು ಸತ್ತಿಲ್ಲ, ಅಷ್ಟು ಮಹಾಪರಾಕ್ರಮಿಗಳು, ಆ ಮಾನವರಿಂದ ಏನು ಸಾಯ್ತಾರೆ, ಈಗೇನು ಹೇಳ್ತಾ ಇದ್ದಾಳೆ ಅಂಥೇಳಿ ಮರುಪ್ರಶ್ನೆ ಮಾಡ್ತಾನೆ ನಾವು. ಅವರು ನನ್ನ ಭಕ್ತರು, ನನ್ನ ಮಾತು ದಾಟುವುದಿಲ್ಲ ಅವರು, ನಾ ಹೇಳಿದ್ದನ್ನು ಕೆಲಸ ಮುಗಿಸ್ಕೊಂಡ ಬರ್ತಾರೋ. ಹಿತೈಷಿಗಳು, ಕೇಳಿದ ಕೆಲಸ ಮಾಡದೆ ಹಿಂತಿರುಗಲಾರರು. ನೀವು ಓಡಿ ಬಂದು ಅಂಜಿ ಯುದ್ಧ ನೋಡ್ಲಾರಕ್ಕೆ ಬಹುತೇಕ, ಆದರೆ ಆ ಜನಾಂಗ ನಾ ಏನು ಕೆಲಸ ಕೊಟ್ಟಿದ್ದೆನಲ್ಲ 3 ಮಂದಿನ ಕೊಂದು ಬಾ ಅಂಥೇಳಿ ಅವರು ತಮ್ಮ ಕೆಲಸ ಮಾಡದ ಹಿಂದೆ ಬರುವುದಿಲ್ಲ. ಅವರು do or die ಮಂದಿ, ಕೊಂದರೆ ಬರ್ತಾರೋ ಇಲ್ಕರೆ ಸತ್ತರೆ ಹೋಗ್ತಾರೋ. ಆ ಒಂದು ಮನಸ್ಥಿತಿಯ ಈ ನರಭಕ್ಷಕರದರ ಯಾಕಳಾಗತ್ತಿ ನೀನು ಅಂಥೇಳಿ ಕೇಳ್ತಾನೆ. ಬುಸಗುಡುತ್ತ ಹಾವಿನಂತೆ ನೆಲದ ಮೇಲೆ ಉರುಳಾಡುತ್ತೀವಿ ಏಕೆ? ಅವರೆಲ್ಲ ತಮ್ಮ ಕೆಲಸ ಮಾಡ್ಕೊಂಡು ಬರ್ತಾರೋ, ನೀ ಪೆಟ್ಟು ತಿಂದು ಹಾವಿನ ಗತಿ ಬುಸುಗುಡುತ್ತಾ ನೋಡಿ ಇಲ್ಲಿ ಮತ್ತು ಅಲಂಕಾರದ ಬಂತು, ಮಹಾ ಅಲಂಕಾರದ ಪೆಟ್ಟು ತಿಂದು ಹಾವಿನಂತೆ ಬುಸುಗುಡುತ್ತಾ ನೆಲದ ಮೇಲೆ ಯಾಕೆ ಉಳ್ಳಾಡಕತ್ತಿ ನೀನು ಅಂತ ಖರ ಹೇಳ್ತಾನೆ, ಕೇಳ್ತಾನಕಿನ. ನೀನು ಹೀಗೆ ಮಾಡಲು ಕಾರಣವೇನು, ಯಾಕೆ ಹಿಂಗೆ ಮಾಡಕತ್ತಿ ನೀನು? 14 ಬಂದ ಜನ ನಿನ್ನ ಒಂದು ರಕ್ಷಣೆಗಾಗಿ ಕಳಿಸಿದ್ದೆ, ಅವರು ಕೊಲ್ಲ ಕಳಿಸಿದ್ದೆ, ಮೊನ್ನೆ ಅವ್ರು ಬಿಟ್ಕೊಂತ ಇಲ್ಲಿ ಓಡಿ ಬಂದು ಹಿಂಗೆ ಯಾಕೆ ಮಾಡಕತ್ತಿ ನೀನು ಅಂದ್ರೆ ಅವನ ತಲೆಯಾಗ ಇನ್ನೂ ಏನಿರ್ತದಲ್ಲ, ಅವ್ರು 14 ಮಂದಿ ಸತ್ತದ್ದೇನು ಹೇಳಿರ್ತಲ್ಲ, ಅದು ನಂಬಕ್ಕೆ ಸಾಧ್ಯ ಇರೋಕ್ಕಿಲ್ಲ ಅವನಿಗೆ, ಅಂದ್ರೆ ನಂಬಲಿಕ್ಕೆ ಕಷ್ಟ ಆಗ್ತಾ ಇತ್ತು. ಅದಕ್ಕೆ ಈಗ ಯಾಕೆ ಮಾಡ್ತಾ ಇದ್ದೀ ಅಂತ ಆ ತಂಗಿಯನ್ನು ಕೇಳ್ತಾನೆ. ಏಳು ಎದ್ದೇಳು, ನಿಲ್ಲಿಸು ಅಳುವುದನ್ನು, ಅದಕ್ಕೆ ಅಳಾಕೆ ಹೋಗಬೇಡ, ಏನು ಅನ್ನೋದು ಸಹ ಅಗದಿ ಏನು ಶಾಂತ ರೀತಿಯಿಂದ ಹೇಳು, ಮ್ಯಾಗ ಎದ್ದೇಳು ಅಂಥೇಳಿ ಖರ ಶೂರ್ಪನಖಾಗೆ ಹೇಳ್ತಾನೆ. ಖರ ಸಂತೈಸುವ ನುಡಿ ಕೇಳಿ ಶೂರ್ಪನಖಾಳು ನುಡಿದಳು. ಅಣ್ಣನ ಈ ಸಂತೈಸುವಂಥ ನುಡಿ ಕೇಳಿ ಶೂರ್ಪನಖ ಅಣ್ಣನಿಗೆ ಹೇಳ್ತಾಳ, ಕಿವಿ ಮೂಗು ಮುಖ ಗಾಯದಿ ರಕ್ತ ಸುರಿಯುತ್ತಾ ನಿನ್ನ ಬಳಿ ಬಂದಿದ್ದೆ ಹೌದೇ? ಪ್ರಶ್ನೆ ಮಾಡ್ತಾಳೆ. ನಾನೇನು ಸಲೋ ನಿನ್ನ ಹತ್ರ ಬಂದಿದ್ನೆ, ಹೆಂಗೆ ಬಂದಿದ್ನಿ? ನನ್ನ ಮೂಗ ಕಿವಿ ಮುಖ ಎಲ್ಲ ಗಾಯ ಆಗಿತ್ತು, ರಕ್ತ ಹರಿತಾ ಇತ್ತು. ಅಂತಹ ದುಸ್ಥಿತಿಯಲ್ಲಿ ನಾನು ನಿನ್ನ ಕಡೆ ಬಂದದ್ದು ನೆನಪಿದೆ ನಿನಗ ಅಂತ ಕೇಳ್ತಾಳೆ. ಮತ್ತು ಮುಂದುವರಿದು, ಓ ಅಣ್ಣ, ರಾಮ ಲಕ್ಷ್ಮಣರನ್ನು ಕೊಂದು ನನ್ನ ಬಯಕೆ ಪೂರೈಸಲು 14 ರಾಕ್ಷಸರನ್ನು ಕಳಿಸಿದೆ ಹೌದೇ? ನಾ ಇಲ್ಲಿ ಬಂದು ಹೇಳಿದ ತಕ್ಷಣ ನೀ ಆ 3 ಮಂದಿನ ಕೊಲ್ಲುವ ಸಲುವಾಗಿ ನನ್ನ ಬಯಕೆ ಅಂದರೆ ಆಕಿದು ಆ 3 ಜನ ರಕ್ತ ಕುಡಿಯುವಂಥ ಬಯಕೆ ಈಡೇರಿಸೋ ಸಲುವಾಗಿ ನೀ ನನ್ನ ಜೊತೆಗೆ 14 ಜನ ರಾಕ್ಷಸರನ್ನು ಕಳಿಸಿದ್ದು ಗೊತ್ತೇ, ನಿನಗೆ ನೆನಪಿದೇನೆ ಅಂತ ಕೇಳ್ತಾಳೆ. ಹೌದೇ ಅಂತ ಕೇಳ್ತಾಳೆ. ಖಡ್ಗ ಬಲ್ಲೆ ಹಿಡಿದು ಕಾಳಗ ಮಾಡಿದ ರಾಕ್ಷಸರನ್ನು ಬಾಣಗಳಿಂದ ಸಂಹರಿಸಿದ ರಾಮ. ನೀ ಏನು 14 ಮಂದಿನ ಕಳಿಸಿದ್ದಿಲ್ಲ, ಅವ್ರು ಬಲ್ಲೆ ಮತ್ತು ಖಡ್ಗ ತಗೊಂಡು ರಾಮನ ಯುದ್ಧ ಮಾಡಕ್ಕೆ ಹೋದರು. ರಾಮ ಬಾಣಗಳಿಂದ 14 ಜನರ ಹತ್ಯೆಯನ್ನು ಮಾಡಿದ. ನಿನ್ನ ಪರಾಕ್ರಮಿ ರಾಕ್ಷಸರು ಭೂಮಿಗೆ ಉರುಳುವುದನ್ನು ಕಂಡು ಎಚ್ಚೆತ್ತುಕೊಂಡು ಓಡಿ ಬಂದೆ. ಒಂದ ಬಾಣದ ಏಟಿಗೆ 14 ಮಂದಿ ನೆಲಕ್ಕೆ ಬಿದ್ದೇನು ಪ್ರಾಣ ಬಿಟ್ಟರು, ರಕ್ತ ಸುಷ್ಕೊಂತ. ಆ ಭಯಂಕರ ದೃಶ್ಯವನ್ನು ನೋಡಿಕೊಂಡು ಜೀವ ರಕ್ಷಿಸಿಕೊಂಡು ನಾನು ನಿನ್ನಲ್ಲಿ ಓಡಿ ಬಂದೇನೆ ಅಂತ ಹೇಳ್ತಾರೆ. ಬಂದೆ ಸತ್ತ ರಾಕ್ಷಸರ ಮತ್ತು ನನ್ನ ಮೇಲೆ ಇದ್ದರೆ ಕರುಣೆ ನಿನಗೆ, ದಂಡಕಾರಣ್ಯ ಆಕ್ರಮಿಸಿದ ರಾಮ ಲಕ್ಷ್ಮಣರನ್ನು ಸಂಹರಿಸು. ಮತ್ತು ಒಂದು ಪ್ರಶ್ನೆ ಮಾಡ್ತಾರೆ, ನಿನ್ನ ತಂಗಿಗಾದ ಅವಮಾನ, ಆ 14 ಜನ ಶೂರರೇನವ್ರು ಕೊಂದರಲ್ಲ, ಇದ್ರ ಬಗ್ಗೆ ನಿನ್ನಲ್ಲಿ ಏನಾದರೂ ಪ್ರತಿಕಾರದ ಭಾವನೆ ಇತ್ತಂದ್ರೆ, ಸೇಡು ತಕ್ಷಕೊಳ್ಬೇಕು ಅಂತ ನಿನ್ನಲ್ಲಿ ಭಾವನೆ ಇತ್ತಂದ್ರೆ, ನೀನು ತಕ್ಷಣ ಅವರ ಮೇಲೆ ಆಕ್ರಮಣ ಮಾಡಿ ಅವರನ್ನು ಹತ್ಯೆ ಮಾಡಬೇಕು, ಸಂಹರಿಸಬೇಕಂತೇಳಿ ಶೂರ್ಪಣಖ ಖರನಿಗೆ ಹೇಳ್ತಾಳೆ. ನಿನ್ನ ಪರಾಕ್ರಮಿ ರಾಕ್ಷಸರ ಭೂಮಿಗೆ ಬಿದ್ದು ಉರುಳುವುದನ್ನು ಕಂಡು ಎಚ್ಚೆತ್ತುಕೊಂಡು ಓಡಿ ಬಂದಿರುವೆ. ಸತ್ತ ರಾಕ್ಷಸರ ಮತ್ತು ನನ್ನ ಮೇಲೆ ಇದ್ದರೆ ಕರುಣೆ ನಿನಗೆ, ದಂಡಕಾರಣ್ಯ ಆಕ್ರಮಿಸಿದ ರಾಮಲಕ್ಷ್ಮಣನ್ನು ಸಂಹರಿಸು. ಕೊಲ್ಲದಿದ್ದರೆ, ನೋಡಿ ಮತ್ತೆ ಅಲ್ಲಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಕೊಲ್ಲದಿದ್ದರೆ ರಾಮನನ್ನು ನೀ ತಕ್ಷಣ ಆತ್ಮಹತ್ಯೆ ಮಾಡಿಕೊಳ್ಳುವೆ ನಿನ್ನ ಮುಂದೆ. ನೀವು ಒಂದು ವೇಳೆ ರಾಮನ ಕೊಲ್ಲಿಲ್ಲ ಅಂದ್ರೆ ನಾನು ನಿನ್ನ ಮುಂದೆನ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ. ನೋಡಿ, ತನ್ನ ಅಸ್ತ್ರವನ್ನು ಉಪಯೋಗ ಮಾಡಿ ತಂಗಿ ಕಣ್ಣೀರ, ತಮಗ ಒಂದು ಗಾದೆ ಮಾತಿದೆ, ಹೆಣ್ಣಿನ ಕಣ್ಣೀರಂದರೆ ಒಂದು ಪ್ರಳಯ ಇದ್ದಂಗೆ. ಅದರಿಂದನ ramayana ಆಯಿತು, ಮಹಾಭಾರತ ಆಯಿತು, ಎಲ್ಲ ಯುದ್ಧಗಳ ಸಹಿತ ಈಗಿನ ಏನು ಯುದ್ಧಗಳಾಗ್ಯದಲ್ಲ, ಒಂದನೇ ಜಾಗತಿಕ ಯುದ್ಧದು, ಅದಕ್ಕೂ ಹೆಣ್ಣಿನ ಕಣ್ಣೀರೇ ಕಾರಣ ಆಗಿತ್ತು. ಹೆಣ್ಣಿನ ಕಣ್ಣೀರಲ್ಲಿ ಅಷ್ಟೊಂದು ಶಕ್ತಿ ಇರ್ತಿದೆ, ಎಂತೆಂಥವ್ರ ಹೃದಯವನ್ನು ಕರಗಿಸ್ತಿದೆ, ಎಂತೆಂಥವ್ರಿಗೆ ಸಿಟ್ಟನ್ನು ತುಂಬ್ತಿದೆ, ಮತ್ತು ಈ ಯುದ್ಧಗಳಿಗೆ ಕೂಡ ಅದು ಕಾರಣ ಆಗ್ತಿದೆ. ಅದೇ ರೀತಿ ಈಕೆ ಕಣ್ಣೀರನ್ನು ನೋಡ್ತಾನ, ಈಕೆ ಪ್ರಲಾಪಿಸುವುದನ್ನು ನೋಡ್ತಾನ, ಅವನಲ್ಲಿ ಮತ್ತಷ್ಟು ಕೋಪ ಇಮ್ಮಡಿ ಆಗ್ತಿದೆ. ಮುಂದೆ ಅವನ ಮುಂದೆ ಒಂದು ಇದನ್ನು ಇಡ್ತಾಳೆ, ಷರತ್ತು ಇಡ್ತಾಳೆ, ನೀವು ಒಂದು ವೇಳೆ ರಾಮನನ್ನು ಕೊಲ್ಲಿಲ್ಲ ಅಂದ್ರೆ ನಿನ್ನ ಮುಂದೆ ನಾನು ಆತ್ಮಹತ್ಯೆಯನ್ನು ಮಾಡಿಕೊಳ್ಳುತ್ತೇನೆ.
ಯುದ್ಧ ಸಾರು, ರಾಮ ಲಕ್ಷ್ಮಣನ ಹೊಡೆದು ತೋರಿಸು ನಿನ್ನ ಶೌರ್ಯ ಸಾಮರ್ಥ್ಯ ಜನಸ್ಥಾನದ ಜನಾಂಗಕ್ಕೆ. ಇಲ್ಲಿರುವಂಥ ಬುಡಕಟ್ಟು ಜನಾಂಗ ಏನಿದೆಯಲ್ಲ, ಜನಸ್ಥಾನದ ಈ ನಿನ್ನ ಸಾಮ್ರಾಜ್ಯದ ಜನ ಏನು ಪ್ರಜೆಗಳಿದ್ದಾರಲ್ಲ, ಪ್ರಜೆಗಳೆಲ್ಲ ಅದು ಬುಡಕಟ್ಟು ಜನಾಂಗ ಅಂದರೆ ಬುಡಕಟ್ಟನ್ನು ಬಂದಿಲ್ಲಿ. ಇಲ್ಲಿ ಗುಡ್ಡಗಾಡದಲ್ಲಿರುವಂಥ ಬುಡಕಟ್ಟು ಏನಿದೆ ನಿನ್ನ ಪ್ರಜೆಗಳು, ಅವರ ಮುಂದೆ ನಿನ್ನ ಸಾಮರ್ಥ್ಯವನ್ನು ನೀನು ತೋರಿಸಬೇಕಾಗಿದ್ದರೆ, ನಿನ್ನ ಶೌರ್ಯವನ್ನು ನೀನು ತೋರಿಸಬೇಕಾಗಿದ್ದರೆ, ನೀನು ತಕ್ಷಣ ರಾಮ ಲಕ್ಷ್ಮಣರ ಮೇಲೆ ಎರಗಿ ಆಕ್ರಮಿಸಿ ಅವರನ್ನು ಆಕ್ರಮಣ ಮಾಡಿ ಅವರನ್ನು ಕೊಲ್ಲಬೇಕು ಅಂಥೇಳಿ ಶೂರ್ಪನಖ ಹೇಳ್ತಾಳೆ. ದಶರಥ ಪುತ್ರ ರಾಮನ ಕೊಂದು ಬೇಗ ವಶಪಡಿಸಿಕೋ ದಂಡಕಾರಣ್ಯವನ್ನು, ಹೇಡಿಯಾಗಬೇಡ. ನೋಡಿ, ಮತ್ತೆ ಸಿಟ್ಟಿನ ಮಾತು ಹೇಳ್ತಾಳೆ, ಸಿಟ್ಟು ಬರುವಂಗೆ. ಆದಷ್ಟು ಬೇಗ ಹೋಗಿ ರಾಮನ ಕೊಲ್ಲು, ಆ ದಂಡಕಾರಣ್ಯವನ್ನು ನೀನು ವಶಪಡಿಸ್ಕೊಂಡ್ರೆ ಅವರ ಅತಿಕ್ರಮಣ ಮಾಡ್ಕೊಂಡಾರ ಅಂದಂಗೆ ನಿನ್ನ ದಂಡಕಾರಣ್ಯವನ್ನೇ ಅತಿಕ್ರಮಣ ಮಾಡ್ಕೊಂಡಾರ ಅವ್ರು. ಮೂರು ಮನುಷ್ಯ ಹಿಡ್ಕೊಂಡ ನಿನ್ನ ಕೈ ಬಿಟ್ಟೈತೆ, ಅಟ್ಲೀಸ್ಟ್ ನಿನ್ನ ಭೂಮಿಯಾರು ಕೂಡ ನೀ ಯುದ್ಧ ಮಾಡಿ ಅದನ್ನು ಮರಳಿ ಪಡಿ ಅಂತ ಹೇಳ್ತಾನೆ. ನೀ ಹಂಗೆ ಮಾಡಲಿಲ್ಲ ಅಂದ್ರೆ ಹೇಡಿ ಆಗ್ತೀಯ, ಹೇಡಿ ಅಂತ ಅನ್ಸ್ಕೋಬೇಡ, ಈ ಯುದ್ಧವನ್ನು ತಕ್ಷಣ ಸಾರು, ಅವರನ್ನು ಸಂಹರಿಸು ಅಂತ ಹೇಳ್ತಾನೆ. ಹೇಳುತ್ತಾ ಎದೆ ಬಡಿದುಕೊಂಡು ಅಳುವ ತಂಗಿಯನ್ನು ಸಮಾಧಾನ ಮಾಡಿದ ಖರ. ಹಿಂಗೆ ಹೇಳ್ಕೊಂಡು ಎದೆ ಬಡ್ಕೊಂಡು, ಹೆಣ್ಮಕ್ಳು ಸಾಮಾನ್ಯವಾಗಿ ಎದೆ ಬಡ್ಕೊಂಡು ಅಳೋದು ಒಂದು ಸ್ವಭಾವ, ತ್ರೇತಾಯುಗದಲ್ಲಿತ್ತು, ಈಗೂ ಇದೆ. ತಮಗೇನಾದರೂ ಅನ್ಯಾಯ ಆಗಿದ್ರೆ, ನ್ಯಾಯ ಕೇಳಬೇಕಾಗಿತ್ತಂದ್ರೆ, ಏನೇ ದುಃಖಕರ ಸಂಘಟನೆ ಆಗಿತ್ತಂದ್ರೆ ಎದೆ ಬಡ್ಕೊಂಡು ಅಳೋದು ಸಹಜ ಸ್ವಭಾವ. ಅದಕ್ಕೆ ಆ ರೀತಿ ಎದೆ ಬಡ್ಕೊಂಡು ಅಳುವಂಥ ಶೂರ್ಪನಖಾಳನ್ನು ತಂಗಿಯನ್ನು ಖರ ಸಮಾಧಾನ ಮಾಡ್ತಾನೆ. ಇನ್ನು ಅವಳ ಮಾತಿಗೆ, ಅವಳ ನೀಡುವಂಥ ಒಂದು ಪ್ರಚೋದನಾಕಾರಿ ಒಂದು ಸನ್ನಿವೇಶಕ್ಕೆ ಖರ ಯಾವ ರೀತಿಯಾಗಿ ಪ್ರತಿಕ್ರಿಯೆ ನೋಡ್ತಾನೆ, ಮುಂದೆ ಏನು ಘಟಿಸ್ತಾವ ಅನ್ನೋದನ್ನು ನಾನು ತಮಗೆ ಮುಂದಿನ ಸಂಚಿಕೆಯಲ್ಲಿ ಆ ಆಲೋಚನೆಗಳು ಹಂಚಿಕೊಳ್ತೇನೆ, ವಿಚಾರಗಳು ಹಂಚಿಕೊಳ್ತೇನೆ. ಧನ್ಯವಾದಗಳು.